ಗ್ಯಾಸ್ ಏಜೆನ್ಸಿಗಳು ಕಡ್ಡಾಯವಾಗಿ ಮಾನದಂಡಗಳನ್ನು ಪಾಲಿಸಬೇಕು. ಇಲ್ಲದಿದ್ದಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲಾಗುವುದು ಪಕ್ಕ. ಅಡಿಗೆ ಅನಿಲ ವಿತರಣೆ ಮಾಡುತ್ತಿರುವ ಗ್ಯಾಸ್ ಏಜೆನ್ಸಿಯವರಿಗೆ ಮಾನದಂಡವನ್ನು ಸೂಚಿಸಿದ್ದು, ಈ ಕೆಳಗಿನ ಮಾನದಂಡಗಳಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಒಂದು ವೇಳೆ ಮಾನದಂಡಗಳನ್ನು ಪಾಲಿಸದೇ ಇದ್ದಲ್ಲಿ Liquefied Petroleum Gas Regulations Supply and Distributor Order ಎರಡು ಸಾವಿರ ಮತ್ತು ಇಸಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದರ ಅಡಿ ಕ್ರಿಮಿನಲ್ ಪ್ರಕರಣ ದಾಖಲಾಗುವುದು. ಕಂಪನಿ ನಿಗದಿಪಡಿಸಿದ ದರದಲ್ಲಿ ಮನೆ ಬಾಗಿಲಿಗೆ ಡೆಲಿವರಿ ಮಾಡಬೇಕಾಗಿದ್ದು, ಗ್ಯಾಸ್ ಏಜೆನ್ಸಿಗಳು ತಮ್ಮ ಜಾಗದಿಂದ ಐದು ಕಿಲೋಮೀಟರ್ವರೆಗೆ ಯಾವುದೇ ಚಾರ್ಜಸ್ ಅನ್ನು ಪಡೆಯದೆ ಫ್ರೀಯಾಗಿ ಮನೆ ಬಾಗಿಲಿಗೆ ತಲುಪಿಸಬೇಕು. ಐದು ಕಿಲೋಮೀಟರ್ಗಿಂತ ಮೇಲ್ಪಟ್ಟು ಒಂದು ಕಿಲೋಮೀಟರ್ಗೆ ಒಂದು ಪಾಯಿಂಟ್ ಅರವತ್ತು ಪೈಸೆ ಚಾರ್ಜ್ ಅನ್ನು ಮಾಡಿ ಬಿಲ್ಲನ್ನು ನೀಡಿ ಹಣವನ್ನು ಪಡೆದುಕೊಳ್ಳಬೇಕು. ಒಂದು ವೇಳೆ ಹೆಚ್ಚಾಗಿ ಹಣವನ್ನು ಪಡೆದುಕೊಂಡರೆ ನಿಯಮ ಬಾಹಿರವಾಗಿರುತ್ತದೆ. ಪಟ್ಟಣ, ಗ್ರಾಮ, ಹೋಬಳಿ ಕೇಂದ್ರ ಮತ್ತು ಸಾರ್ವಜನಿಕ ಸ್ಥಳದಲ್ಲಿ ಅಥವಾ ಮಾರುಕಟ್ಟೆ, ಹೆಚ್ಚಾಗಿ ಜನ ಇರುವ ಪ್ರದೇಶದಲ್ಲಿ ಅನಿಲ ಸಂಗ್ರಹಿಸಿಕೊಂಡು ಈ ಸ್ಥಳದಲ್ಲಿಯೇ ಗ್ರಾಹಕರಿಗೆ ವಿತರಿಸುವುದು ಕಂಡುಬಂದಿದ್ದು, ಇದು ಸುರಕ್ಷಿತವಲ್ಲ ಹಾಗೂ ಕಾನೂನು ಬಾಹಿರ ಕ್ರಮವಾಗಿರುವುದರಿಂದ ಇದನ್ನು ಕೂಡಲೇ ನಿಲ್ಲಿಸಬೇಕು. ಗ್ರಾಹಕರಿಗೆ ನೇರವಾಗಿ ಮನೆ ಬಾಗಿಲಿಗೆ ನೀಡಬೇಕು. ಕಂಪನಿ ನಿಗದಿಪಡಿಸಿದ ಮತ್ತು ಕಂಪನಿಯಿಂದ ನಿಯುಕ್ತಗೊಳಪಟ್ಟ ನಿಯಮ ಕಡ್ಡಾಯ ನೇಮಕಾತಿ ಮಾಡಿಕೊಂಡು ವ್ಯಕ್ತಿಗಳಿಂದಲೇ ಡೀಲರ್ಗಳು ಕಡ್ಡಾಯವಾಗಿ ವಿತರಣೆ ಮಾಡತಕ್ಕದ್ದು. ಇದನ್ನು ಹೊರತುಪಡಿಸಿ ಮಧ್ಯವರ್ತಿಗಳು, ಬೇನಾಮಿ ವ್ಯಕ್ತಿಗಳು ಮಾರಾಟ ಮಾಡತಕ್ಕದ್ದಲ್ಲ ಹಾಗೂ ಅನಧಿಕೃತ ಸ್ಥಳದಲ್ಲಿ ಶೇಖರಿಸತಕ್ಕದ್ದಲ್ಲ. ಬುಕ್ ಮಾಡಿರುವವರನ್ನು ಬಿಟ್ಟು ಬೇರೆಯವರಿಗೆ ಮಾರಾಟ ಮಾಡುವಂತಿಲ್ಲ. ಗ್ಯಾಸ್ ಏಜೆನ್ಸಿಯವರು ನಿಗದಿಪಡಿಸಿದ ದರ ಮಾತ್ರ ಪಡೆಯತಕ್ಕದ್ದು. ರಿಯಾಯಿತಿ ದರದ ಗೃಹೋಪಯೋಗ ಅನಿಲ ಸಿಲಿಂಡರ್ಗಳನ್ನು ವಾಣಿಜ್ಯ ಮತ್ತು ಇತರೆ ಉದ್ದೇಶಕ್ಕಾಗಿ ಬಳಸಲು ಉಪಯೋಗ ಆಗಿರುವುದಿಲ್ಲ. ಉಪಯೋಗಿಸುತ್ತಿರುವುದು ಕಂಡು ಬಂದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ ಜಂಟಿ ನಿರ್ದೇಶಕರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.